ನೀರಿಂದ ರಾಡಿ ಆಗ್ತತಿ. ಆ ರಾಡಿ ತೊಳಿಬೇಕಾದ್ರೆ ಏನು ಬೇಕ್ರಿ? ಮತ್ತೆ ನೀರು ಬೇಕು, ಬೇಕಲ್ರಿ? ಜಲೇನ ಜಂತ ಪಂಕ ಜಲೇನ ಪರಿಸ್ಥಿತಿ ಚಿತ್ತೇನ ಜನ ಕರ್ಮ ಚಿತ್ತೇನ ಪರಿಸ್ಥಿತಿ ಅಂತ ಹೇಳ್ತಾರೆ. ನೀರಿಂದ ರಾಡಿ ಆಗ್ತತಿ, ಮತ್ತು ರಾಡಿಂದನ ಅದು ತೊಳಿಬೇಕಾದ್ರೆ ಏನು ಬೇಕ್ರಿ? ನೀರ ಬೇಕು. ಅದೇ ಪ್ರಕಾರ ನೀರಿಂದ ರಾಡಿ ಆಗ್ತತಿ, ರಾಡಿ ತೊಳಿಬೇಕಾದ್ರೆ ನೀರು ಬೇಕಲ್ಲ. ಅದೇ ಪ್ರಕಾರ ಮನಸ್ಸಿನಿಂದ ಈ ಚಿತ್ತದಿಂದ ಕರ್ಮ ಕಟ್ಕೋತಾನೆ, ಈ ಮನಸ್ಸಿಂದ ಈ ಚಿತ್ತದಿಂದ ನಾ ಕರ್ಮ ತೊಳಿಬೋದು ಅಂತ ಹೇಳ್ತಾರೆ. ಬಿನಾ ಅದಕ್ಕೆ ಮನಸ್ಸ ಯಾವ ಪ್ರಕಾರ ನನ್ನ ಮನಸ್ಸು ಇರ್ತಲ್ಲ, ಅದೇ ಪ್ರಕಾರ ನನ್ನ ಭಾವನೆಗಳು ಚಲೋ ಆಗ್ತತಿ ಅಂತ ಹೇಳ್ತಾರೆ. ಯಾವ ಪ್ರಕಾರ ನನ್ನ ಭಾವನೆ ಇರ್ತಾವಲ್ಲ, ಅದೇ ಪ್ರಕಾರ ನನ್ನ ಮನಸ್ಸು ಕೂಡ ಓಡ್ತತಿ ಅಂತ ಹೇಳ್ತಾರೆ. ಯಾರೊಬ್ಬ ಮನುಷ್ಯ ನೋಡ್ಬೇಕಾರೆ ಸಾಯಂಕಾಲ ದಿನ ಸೀರಿಯಲ್ ನೋಡ್ಬೇಕನ್ನಕತ್ತಪ್ಪ ಅಂದ್ರೆ ಅವ ಏನು ಮಾಡ್ತಾನಪ್ಪ, ಎಲ್ಲ ಕೆಲಸ ಬಿಟ್ಟು ಆ ಸೀರಿಯಲ್ ಅದೇ ಟೈಮ್ಗೆ ಹೋಗ್ತಾನೆ. ಕರೆಕ್ಟ್ 2 ನಿಮಿಷ ಪೆಹ್ಲೆನ ಕುಂದಿರ್ತಾನ ಅವ. ಎಲ್ಲ ಅವ್ನ ಕೆಲಸ ಬಿಡ್ತಾನ, ಇದ್ರ ಕೆಲಸ ಆಗ ಹಿಂದೆ ಮುಂದೆ ಮಾಡಿ ಕಾಸು ಬಿಡ್ತಾನೆ. ಯಾಕಪ್ಪ ಅಂದ್ರೆ ಆ ಮನಸ್ಸು ಅವ್ನ್ದು ಹಂಗಾಗಿರ್ತೈತಿ. ಈಗ ಸಾಯಂಕಾಲ ಇವ್ರ ಮಾಸ್ತರು, ನಮ್ಮ ಅಣ್ಣಾರು, ಇವರು ಒಂದಷ್ಟು ಮಂದಿ ಸ್ವಾಧ್ಯಾಯ ಮಾಡಕ್ಕೆ ಬರ್ತಾರೆ. ಹಾಂ, ಡಾಕ್ಟರ್ ಎಲ್ಲ ಆ ಸ್ವಾಧ್ಯಾಯ ಮಾಡ್ತಾ ಅವ್ರಿಗೆ ಏನಾಗತ್ತಪ್ಪ ಅಂದ್ರೆ ಆ ಟೈಮ್ ಆಯ್ತಾರೆ ಮನುಷ್ಯ ಅಲ್ಲೇ ಜಕ್ಕೊಂಡು ಹೋಗ್ತೈತೆ ಅದು. ಇಲ್ಲಪ್ಪ ಟೈಮ್ ಆಗೈತಿ, ಸ್ವಾಧ್ಯಾಯಕ್ಕೆ ಹೋಗ್ಬೇಕು. ಯಾವ ಪ್ರಕಾರ ನಾ ಮನಸ್ಸು ಮಾಡ್ತೇನಲ್ಲ ಅದೇ ಪ್ರಕಾರ ನನ್ನ ಭಾವನೆಗಳಾಗ್ತವೆ, ಅದೇ ಪ್ರಕಾರ ನನ್ನ ಮನಸ್ಸು ಕೂಡ ನಡಿತೈತಿ ಅಂತ ಹೇಳ್ತಾರೆ.